Hello friends, welcome back to my channel. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಭಾಗ್ಯಲಕ್ಷ್ಮಿ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅಂದರೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಹುಡುಗಿಗೆ ಹೋಗಿ ಹಿರಿಯರ ಹತ್ರ ಹೋಗಿ ಆಶೀರ್ವಾದ ತಗೋ ಅಂತ ಹೇಳಿದಾಗ ಇಲ್ಲಿ ಆ ಹುಡುಗಿ ಹೋಗಿ ಸುನಂದ ಅವ್ರ ಹತ್ರ ಹೋಗಿ ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಿರ್ತಾರೆ. ಆಗ ಅಲ್ಲಿ ಸುನಂದ ಅವರು ಆ ಹುಡುಗಿಗೆ ಹೇಳ್ತಾರೆ, ನಿನಗೆ ಒಳ್ಳೇದಾಗ್ಲಮ್ಮ, ಇನ್ನೇನು ಸ್ವಲ್ಪ ದಿನದಲ್ಲಿ ನೀನು ಮದುವೆ ಆಗ್ತಿದೀಯ, ನೀನು ಮದುವೆಯಾಗಿ ಚೆನ್ನಾಗಿ ಗಂಡನ ಜೊತೆ ಗಂಡನ ಮನೆಗೆ ಹೋಗ್ತಾ ಇದ್ದಾಗ ಅಪ್ಪನ ಮನೆಯಲ್ಲಿ ಹೇಗಿದ್ದೆ ಆ ಥರ ಇರೋಕೆ ಹೋಗಬಾರ್ದು, ಆವಾಗ ಅಲ್ಲಿ ನಿನಗೆ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಗುತ್ತಮ್ಮ ಅಂತ ಹೇಳಿ ಎಲ್ಲನೂ ನೀನು ನಿಭಾಯಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಇಲ್ಲಿ ಸುನಂದ ಅವರು ಆ ಹುಡುಗಿಗೆ ಹೇಳ್ತಾರೆ. ಆಗ ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡಂಥ ಆ ಹುಡುಗಿಗೆ ಅಮ್ಮ ಸುನಂದ ಅವರಿಗೆ ಹೇಳ್ತಾರೆ, ಇದನ್ನೆಲ್ಲ ನಿನ್ನ ಮಗಳಿಗೆ ಹೇಳಿದ್ರೆ ಚೆನ್ನಾಗಿರುತ್ತಿತ್ತು, ಗಂಡನ ಜೊತೆ ಇರೋಕ್ಕಾಗದೆ ಅದರ ಜೊತೆನೇ ತಾಳಿನೂ ತೆಗೆದು ಬಿಸಾಕಿ ಕಿತ್ತು ಅವನ ಮುಖದ ಮೇಲೆ ಬೇರೆ ಎಸ್ದು ಬಂದಿದ್ದಾಳೆ. ಅಕ್ಕನೇ ಹೀಗೆ, ಇನ್ನು ತಂಗಿ ಹೇಗೋ ಗೊತ್ತಿಲ್ಲ, ಯಾವ ಥರನೋ ಏನೋ, ಇನ್ನೂ ಅವಳಿಗೆ ಎಲ್ಲಿ ಸಂಬಂಧ ಸಿಗುತ್ತೆ, ಅವಳನ್ನು ಯಾರು ಮದುವೆ ಆಗೋದಕ್ಕೆ ಆಗ್ತಾರೆ ಅಂತ ಹೇಳಿ, ಯಾರು ಬರ್ತಾರೆ ಅಂತ ಹೇಳಿ ಅದಕ್ಕೆ ಹೇಳೋದಕ್ಕೆ ತಾಯಿ ಆದವಳು ತನ್ನ ಮಕ್ಕಳಿಗೆ ಒಳ್ಳೆ ಬುದ್ಧಿ ಕಲಿಸ್ಬೇಕು ಅಂತ ನೀನು ಸರಿಯಾಗಿ ನಿನ್ನ ಮಗಳಿಗೆ ಮೊದಲು ಬುದ್ಧಿ ಕಲಿಸು, ಬುದ್ಧಿ ಹೇಳಿದ್ರೆ ನಿನ್ನ ಮಗಳು ಜೀವನ ಯಾಕೆ ಹೀಗಾಗ್ತಿತ್ತು. ಹಾಗೆ ಆ ಪೂಜಾಗೆ ಇದು ಯಾವ ಗಂಡು ಸಿಗ್ತಾನೆ, ಬಂದವನೇನಾದರೂ ಅವಳು ಅಕ್ಕನೇ ಗಂಡನ ಜೊತೆ ಇಲ್ಲದೆ ಗಂಡನ್ನ ಬಿಟ್ಟು ಬಂದವಳು ಅಂತ ಹೇಳಿದ್ರೆ ಇಲ್ಲಿ ಆ ಕಡೆ ಆ ಪೂಜಾಗೆ ಯಾರು ಗಂಡು ಯಾವ ಗಂಡು ಕೊಡ್ತಾರೋ ಅಂತ ಇಲ್ಲಿ ಆ ಹುಡುಗಿ ಅಮ್ಮ ಆ ಸುನಂದ ಅವರಿಗೆ ಬೈತಾರೆ. ಆಗ ಭಾಗ್ಯ ಅವರಿಗೆ ಆ ಹೆಂಗ್ಸ್ ಮಾತು ಕೇಳಿ ತುಂಬಾ ಕೋಪ ಬಂದು ಬೇಜಾರು ಮಾಡಿಕೊಂಡು ಅಲ್ಲಿಂದ ಬಂದ್ಬಿಡ್ತಾರೆ. ದಯವಿಟ್ಟು ನಮ್ಮಮ್ಮಂಗೆ ಏನು ಹೇಳಬೇಡಿ, ಅದರಲ್ಲಿ ನಮ್ಮಮ್ಮನ ತಪ್ಪು ಏನೂ ಇಲ್ಲ, ಹಾಗೆ ಇದರಲ್ಲಿ ನನ್ನ ತಪ್ಪು ಕೂಡ ಇಲ್ಲ. ನಾನೇ ನನ್ನ ಗಂಡನ್ನ ಬೇಕು ಅಂತ ನಾನು ಬಿಟ್ಟಿಲ್ಲ, ನನ್ನ ಗಂಡನೇ ನಾನು ಬೇಡ ಅಂತ ಹೇಳಿ ಇನ್ನೊಂದು ಹುಡುಗಿ ಹಿಂದೆ ಬಿದ್ದಿದ್ರು. ನಾನು ಬದುಕಿರಬೇಕಾದಾಗಲೇ ನನ್ನ ಗಂಡ ಹೋಗಿ ಇನ್ನೊಂದು ಹುಡುಗಿಗೆ ತಾಳಿ ಕಟ್ಟಬೇಕಾದ್ರೆ ನಾನು ಯಾಕೆ ಆ ತಾಳಿಗೆ ಮಹತ್ವ ಕೊಡಬೇಕು, ನೀವೇ ಹೇಳಿ. ಅವರಿಗೆ ಬೇಡದೇ ಇರೋ ತಾಳಿ ಬಾಂಧವ್ಯ ನನಗೆ ಯಾಕೆ ಬೇಕು, ಅದಕ್ಕೋಸ್ಕರ ನಾನು ಅವರು ಕಟ್ಟಿರೋ ತಾಳಿಗೆ ಬೆಲೆ ಇಲ್ಲ ಅಂತ ಹೇಳಿ ತೆಗೆದು ಅವ್ರ ಕೈಗೆ ಕೊಟ್ಟು ಬಂದೆ ಅಷ್ಟೇ ನಿಜವಾಗ್ಲೂ.
ಹೇಳಬೇಕು ಅಂದರೆ ಆ ತಾಳಿ ತೆಗೆದ ಮೇಲೇ ನಾನು ಈಗ ತುಂಬಾ ಖುಷಿಯಾಗಿದ್ದೀನಿ ಅಂತ ಇಲ್ಲಿ ಭಾಗ್ಯ ಅವರು ಹೇಳ್ತಿದ್ದಾಗ ಇಲ್ಲಿ ಸುನಂದ ಅವರು ಭಾಗ್ಯಗೆ ಬೈತಾರೆ. ಭಾಗ್ಯ ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೊಂತೀಯಾ ಅಂತ ಇಲ್ಲಿ ಸುನಂದ ಅವರು ತುಂಬ ಕೋಪ ಮಾಡಿಕೊಂಡು ಭಾಗ್ಯಂಗೆ ಬೈತಿರ್ತಾರೆ. ಆಗ ಭಾಗ್ಯ ಅವರು ಹೇಳ್ತಾರೆ, ಮೊದಲು ನೀವು ಯಾರ ಮನೇಲಾದರೂ ಈ ಥರ ತೊಂದರೆ ಆಗ್ತಿದೆ ಅಂದರೆ ಯಾವುದೇ ಕಾರಣಕ್ಕೋಸ್ಕರ ಆಗಿದ್ದೆ ಅಂತ ಮೊದಲು ಆ ಕಾರಣ ತಿಳ್ಕೊಂಡು ಮಾತಾಡಿ, ಅದು ಬಿಟ್ಟು ನಿಮ್ಮ ಇಷ್ಟ ಬಂದಂಗೆ ಮಾತಾಡಬೇಡಿ ಅಂತ ಇಲ್ಲಿ ಭಾಗ್ಯ ಅವರು ಅಲ್ಲಿ ಹೆಂಗಸ್ಗೆ ಹೇಳ್ತಾರೆ. ಆಗ ಆ ಹುಡುಗಿ ಹೇಳ್ತಾರೆ, ಅಮ್ಮ ನಿಮಗೆ ಯಾಕಮ್ಮ ಭಾಗ್ಯಕ್ಕ ಜೀವನದ ಬಗ್ಗೆ ಇಷ್ಟೊಂದು ತಲೆ ಕೆಡ್ಸ್ಕೊತಿದ್ದೀರಾ? ನೀವೇ ತಾನೇ ಅವರನ್ನು ಪ್ರಸಾದ ಚೆನ್ನಾಗಿ ಮಾಡ್ತಾರೆ ಅಂತ ಕರೆಸ್ಬಿಟ್ಟು ಈ ಥರ ಅವಮಾನ ಮಾಡ್ತಾರಾ ಅಂತ ಇಲ್ಲಿ ಆ ಹುಡುಗಿ ಭಾಗ್ಯನ ಕೇಳ್ತಾರೆ. ಆ ಭಾಗ್ಯನ ಬಗ್ಗೆ ಇಲ್ಲಿ ಆ ಹುಡುಗಿ ಅವರ ಅಮ್ಮನ ಪ್ರಶ್ನೆ ಮಾಡ್ತಾರೆ. ಆಗ ಅವರ ಅಮ್ಮ ಹೇಳ್ತಾರೆ, ನಾನೆಲ್ಲೇ ಅವಮಾನ ಮಾಡಿದೆ, ಇರೋ ಸತ್ಯ ತಾನೇ ಹೇಳಿದ್ದು, ಹೇಳಿದ್ರೆ ಅವರೇ ತಾನೇ ಜಗಳ ಮಾಡಿಕೊಂಡು ಬರ್ತಿರೋದು ಅಂತ ಇಲ್ಲಿ ಅವ್ರ ತಾಯಿ ಹೇಳ್ತಾರೆ. ಅಲ್ಲಮ್ಮ, ಈಗ ನಾನು ಆಶೀರ್ವಾದನೂ ತಗೊಂಡಾಯ್ತು, ಅವರು ನನ್ನ ಚೆನ್ನಾಗಿರು ಅಂತ ಹೇಳಿದ್ರು ಅಷ್ಟೇ, ಅದರಲ್ಲಿ ಏನು ತಪ್ಪು ಅಂತ ಇಲ್ಲಿ ಆ ಹುಡುಗಿ ಹೇಳ್ತಾರೆ. ಇಲ್ಲಿ ಆ ಹುಡುಗಿಗೆ ಭಾಗ್ಯ ಅವರಿಗೆ ಸಾರಿ ಕೇಳ್ತಾರೆ. ಆಗ ಭಾಗ್ಯ ಅವರು ಹೇಳ್ತಾರೆ, ನೋಡಮ್ಮ, ಇದರಲ್ಲಿ ನಿಂದೇನೂ ತಪ್ಪಿಲ್ಲ, ಹಾಗೂ ಇದರಲ್ಲಿ ನಂದು ಕೂಡ ತಪ್ಪಿಲ್ಲ. ನಾನು ಒಬ್ಬರಿಗೋಸ್ಕರ 18 ವರ್ಷ ನನ್ನ ಜೀವನನೇ ಹಾಳು ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಬದುಕಿ ಈಗ ಏನಿದ್ರೂ ನಿನಗೋಸ್ಕರ ಬದುಕು. ಸ್ವಾಭಿಮಾನ ಅಂತ ಬಂದರೆ ಯಾವುದಕ್ಕೂ ಲೆಕ್ಕಿಸಬೇಡ, ನೀನು ನೀನು ಅಂತ ಇಲ್ಲಿ ಭಾಗ್ಯ ಅವರು ಆ ಹುಡುಗಿಗೆ ಹೇಳ್ತಾರೆ. ಇಲ್ಲಿ ಆ ಹುಡುಗಿ ಅಕ್ಕ ದುಡ್ಡು ತಗೊಳ್ಳಿ ಅಂತ ಕೊಡೋಕೆ ಬಂದಾಗ ಭಾಗ್ಯ ಅವರು ಹೇಳ್ತಾರೆ, ನಾನು ದುಡ್ಡಿಗೋಸ್ಕರ ಮಾಡ್ತಿಲ್ಲ, ನನ್ನ ತಂಗಿ ಮದುವೆಗೋಸ್ಕರ ಅಂತ ಏನೋ ಸತ್ಯನಾರಾಯಣ ಪೂಜೆ ನಾನು ಮಾಡೋ ಅಡುಗೆನ ತುಂಬ ಖುಷಿಯಿಂದ ತಿಂತೀರಾ ಅಂತ ವಿಷಯ ತಿಳಿದಿದ್ದಕ್ಕೋಸ್ಕರನೇ ನಾನು ಬಂದಿದ್ದು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಸುನಂದ ಅವರು ತುಂಬಾ ಅಳ್ತಿರ್ತಾರೆ. ಆಗ ಭಾಗ್ಯ ಅವರು ಅಲ್ಲಿಗೆ ಬಂದು, ಹೋಗಿ ಯಾಕಮ್ಮ ಈಗೆಲ್ಲ ಸರಿ ಮಾಡಿದ್ನಲ್ಲ ಬಿಡು, ನಾನು ಮಾತಾಡಿದ್ನಲ್ಲ, ಯಾಕೆ ಅಳ್ತಿದ್ದೀರಾ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಸುನಂದ ಅವರಿಗೆ ಕೇಳ್ತಾರೆ. ಆಗ ಸುನಂದ ಅವರು ಹೇಳ್ತಾರೆ, ನಾನು ಹೇಳ್ದೆ ಅಲ್ವಾ ನೋಡು, ನೀನೇ ತಾನೇ ಅವತ್ತು ತಾಳಿನ ದೊಡ್ಡದಾಗಿ ಬೇಡ ಅಂತ ತೆಗೆದಿಟ್ಟೆ, ಈಗ ಅವರು ಹೇಳಿದ ಮಾತು ನನಗೆ ನಿಜನೇ ಅನಿಸ್ತಿದೆ. ಅಕ್ಕನೇ ಈ ಥರ ಅಂದಮೇಲೆ ತಂಗಿಗೆ ಗಂಡು ಯಾರು ಕೊಡ್ತಾರೆ, ನೀನೇ ಯೋಚನೆ ಮಾಡು ಅಂತ ಹೇಳಿ ಇಲ್ಲಿ ಸುನಂದ ಅವರು ಹೇಳ್ತಾರೆ. ಆಮೇಲೆ ಮೂರು ಜನ ಮೂರು ಮಾತಾಡ್ತಾರೆ. ಅವಳು ಅಕ್ಕನೇ ಸರಿ ಇಲ್ವಲ್ಲ, ಅವ್ರ ಮನೆಗೂ ಹೋಗೋದು ಬೇಡ, ಗಂಡನ ತೋರಿಸೋದು ಬೇಡ ಅಂತ ಹೇಳಿ ಆಮೇಲೆ ನಿನ್ನ ಥರನೇ ನಿನ್ನ ತಂಗಿ ಮದುವೆ ಆಗದೆ ಕೊನೆಗೆ ನನ್ನ ಜೊತೆನೇ ಮನೇಲಿ ಉಳಿದ್ಬಿಡ್ತಾಳೆ ಅಂತ ಇಲ್ಲಿ ಸುನಂದ ಅವರು ತುಂಬಾ ಬೇಜಾರು ಮಾಡಿಕೊಂಡು ಅಳ್ತಿರ್ತಾರೆ. ಆಗ ಭಾಗ್ಯ ಅವರು ಹೇಳ್ತಾರೆ, ಅಮ್ಮ ನೀನು ನನ್ನಿಂದಾಗಿ ಯಾವುದೇ ಕಾರಣಕ್ಕೂ ಪೂಜಾ ಮದುವೆಗೆ ತಡೆ ಆಗಲ್ಲ, ಅದನ್ನು ನಾನು ನಿನಗೆ ಪ್ರಮಾಣ ಮಾಡ್ತಿದ್ದೀನಿ. ಇನ್ನು ಮುಂದೆ ಪೂಜಾ ಮದುವೆ ಜವಾಬ್ದಾರಿ ಎಲ್ಲ ನಂದೇ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಜವಾಬ್ದಾರಿಯನ್ನು ತಗೋತಾರೆ. ಸುನಂದ ಅವ್ರಿಗೆ ಮಾತನ್ನು ಕೊಡ್ತಾರೆ. ಆಗ ಸುನಂದ ಅವರಿಗೆ ಸ್ವಲ್ಪ ಖುಷಿಯಾಗುತ್ತೆ ಅಷ್ಟೇ ಅದರಲ್ಲಿ. ಆದರೆ ಇಲ್ಲಿ ಭಾಗ್ಯ ಅವರು ಏನೇ ಆದರೂ ಅಷ್ಟೇ, ನನ್ನ ತಂಗಿ ಪೂಜಾಗೆ ಒಂದೊಳ್ಳೆ ಕಡೆ ಗಂಡು ನೋಡಿ ಮದುವೆ ಮಾಡಬೇಕು ಅನ್ನೋ ಜವಾಬ್ದಾರಿ ನಂದೇ ತಗೋಬೇಕು. ಇಲ್ಲ ಅಂದರೆ ನಮ್ಮಮ್ಮ ಮೊದಲೇ ನನ್ನ ಜೀವನ ಹಾಳಾಗಿದೆ, ಆಮೇಲೆ ನನ್ನ ತಂಗಿಗೂ ಗಂಡು ಸಿಗಲ್ಲ ಅಂತ ಇನ್ನು ಕೊರಗಿ ಕೊರಗಿ ತುಂಬಾ ದುಃಖ ಪಡ್ತಾರೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಮನಸ್ಸಲ್ಲಿ ಅನ್ಕೋತಿರ್ತಾರೆ. ಇಲ್ಲಿಗೆ ನಾಳಿನ ಸಂಚಿಕೆ ಅಂದರೆ ಇಂದಿನ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.